ಇನ್ನು ಹಿರಿಯ ನಾಯಕಿ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದ ಲಕ್ಷ್ಮಿ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಸುದ್ದಿ ಬರ್ತಿದೆ. ಆದರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಖ್ಯೆ ಆಗ್ತಾ ಇದೆ. ಒಂದು ಕಡೆ ಆತ್ಮಹತ್ಯೆಗಳ ಸಂಖ್ಯೆ ಆಗಿದೆ, ಮತ್ತೊಂದು ಕಡೆ ಹೃದಯಾಘಾತದಿಂದ ಕೊನೆಯುಸಿರೆಳೀತಿರೋ ಸಂಖ್ಯೆ ಹೆಚ್ಚಾಗಿದೆ. ಇತ್ತೀಚೆಗೆ ತಾನೇ ಸರಿಗಮ ವಿಜಯ್ ಅವರು ಕೂಡ ವರ್ಷದ ಆರಂಭದಲ್ಲಿ ಕೊನೆಯುಸಿರೆಳೆದಿದ್ದರು. ಹೀಗೆ ಇದೇ ಸಾಲಿನಲ್ಲಿ ಪ್ರಖ್ಯಾತ ನಟಿ, ಸುಮಾರು 2000ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅದ್ಭುತವಾದಂಥ ಕಲಾವಿದೆ ಲಕ್ಷ್ಮೀ ದೇವಿಯವರು ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಎಂ.ಎನ್. ಲಕ್ಷ್ಮಿ ಅವರು ತಮಿಳಿನಲ್ಲಿ ಖ್ಯಾತ ನಾಯಕಿ ನಟಿಯಾಗಿ ಗುರುತಿಸಿಕೊಂಡು 1955ರಿಂದ 1985ರ ತನಕ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡು ನಂತರ ದಿನಗಳಲ್ಲಿ ಅಕ್ಕ, ತಾಯಿಯ ಪಾತ್ರದಲ್ಲಿ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟಿ. ಕನ್ನಡದಲ್ಲಿ ಹಾಗೂ ತಮಿಳಿನಲ್ಲಿ, ತೆಲುಗುನಲ್ಲೂ ಕೂಡ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ. ಇನ್ನು ಕನ್ನಡ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸುಮಾರು 25ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕೂಡ ಇವರು ಗುರುತಿಸಿಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ತೀವ್ರದ ಹೃದಯಾಘಾತವಾಗಿ ಇಂದು ಮುಂಜಾನೆ 3:30ರ ಸುಮಾರಿನಲ್ಲಿ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಇದರಿಂದ ತಮಿಳಿನ ಹಾಗೂ ಕನ್ನಡದ ಮೇರು ನಟರು ಕೂಡ ಇಂದು ಅಂತಿಮ ದರ್ಶನಕ್ಕೆ ಹೋಗಲಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ತುಂಬಾ ಅದ್ಭುತವಾದಂಥ ಕಲಾವಿದೆ ಎಂ.ಎನ್. ಲಕ್ಷ್ಮಿ ಅವರು ಅಂತ ಕೂಡ ಹೇಳ್ಬೋದು. ಆಗ ನೀವೇನಂತೀರ ಇವರ ಬಗ್ಗೆ?